HANUMAN CHALISA ಹಾಕಿದ್ದಕ್ಕೆ ಹಲ್ಲೆ ಹಿನ್ನೆಲೆ NAGARATHPETEಯಲ್ಲಿ ಪ್ರತಿಭಟನೆ. ಈ ಹಿನ್ನೆಲೆ ಇಂದು NAGARATHPETEಯಲ್ಲಿ ಶಕ್ತಿ ಪ್ರದರ್ಶನ. ಹಿಂದೂ ಸಂಘಟನೆ ಸೇರಿ ಬಿಜೆಪಿ ಮುಖಂಡರಿಂದ ಶಕ್ತಿ ಪ್ರದರ್ಶನ. ಬೃಹತ್ ಮೆರವಣಿಗೆ ಮೂಲಕ HANUMAN CHALISA. ಎಲ್ಲ ಅಂಗಡಿಯಲ್ಲಿ HANUMAN CHALISA ಹಾಕಿ ಪ್ರತಿಭಟನೆ. ಮುಸ್ಲಿಂ ಪುಂಡರಿಂದ ನಿನ್ನೆ HANUMAN CHALISA ಹಾಕಿದ್ದಕ್ಕೆ ಅಂಗಡಿ ಮಾಲೀಕ ಮೇಲೆ ಹಲ್ಲೆ ನಡೆಸಿದ ಕಿಡಿಗೇಡಿಗಳು. ಈ ಹಿನ್ನೆಲೆ ಇಂದು ಬೃಹತ್ HANUMAN CHALISA ಅಭಿಯಾನಕ್ಕೆ ಮುಂದಾಗಿದ್ದಾರೆ ಹಿಂದೂಗಳು. ಪ್ರತಿಭಟನೆ ಹಿನ್ನೆಲೆ ಸ್ಥಳದಲ್ಲಿ ಪೊಲೀಸರು ಸರ್ಪಗಾವಲು. ಅಹಿತಕರ ಘಟನೆ ನಡೆಯದಂತೆ ಪೊಲೀಸರ ಕಣ್ಗಾವಲು. ಹನ್ನೆರಡು ಗಂಟೆ ಬಳಿಕ ಪ್ರತಿಭಟನೆ ಜೋರಾಗುವ ಸಾಧ್ಯತೆ. ಈ ಹಿನ್ನೆಲೆ ಸ್ಥಳದಲ್ಲಿ ಉದ್ವಿಗ್ನ ವಾತಾವರಣ.